ನಮಸ್ತೆ. ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಎಲ್ಲ ನನ್ನ ರಾಯರ ಭಕ್ತರಿಗೂ ವಂದನೆಗಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮೊದಲಿಗೆ ನನ್ನ ಗುರುರಾಯರಿಗೆ ವಂದಿಸುತ್ತಾ, ಶ್ರೀ ಕೃಷ್ಣಾವಧೂತರು ರಚಿಸಿರುವ ಶ್ರೀ ರಾಘವೇಂದ್ರ ಸ್ವಾಮಿ ಅಕ್ಷರಮಾಲಿಕಾ ಸ್ತೋತ್ರದಲ್ಲಿ ಇವತ್ತು ಮೊದಲನೇ ಸ್ತೋತ್ರವನ್ನು ತಿಳಿದುಕೊಳ್ಳೋಣ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೇ ನಮಸ್ತೆ ಗುರು. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭು. ಇಲ್ಲಿ ಪ್ರತಿ ಸ್ತೋತ್ರದಲ್ಲಿ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಅಂತ ಮೂರು ಸಲ ಬರುತ್ತದೆ. ಇದನ್ನು ನಾವು ಏನೆಂದು ತಿಳಿಯಬೇಕೆಂದರೆ, ಇಲ್ಲಿ ಮೊದಲ ಸಲ ರಾಘವೇಂದ್ರ ಅಂದರೆ ರಘುವಂಶದಲ್ಲಿ ಅವತಾರ ಮಾಡಿದಂಥ ಇಂದ್ರ ಎಂದರೆ ಶ್ರೇಷ್ಠವಾದಂಥವರು, ಅವರೇ ಶ್ರೀರಾಮಚಂದ್ರರು. ಅದಾದ ನಂತರ ಎರಡನೇದು, ಅದೇ ರಘುವಂಶದಲ್ಲಿ ಬಂದ ಶ್ರೀರಾಮಚಂದ್ರರ ಸೇವೆ ಮಾಡಿರುವವರಲ್ಲಿ ಅತೀ ಶ್ರೇಷ್ಠರಾದವರು ಅಂದರೆ ಮುಖ್ಯ ಪ್ರಾಣದೇವರು. ಇದರ ಬಗ್ಗೆ ಶ್ರೀರಾಮಚಂದ್ರರು ಸ್ವಯಂ ಹೇಳ್ತಾರೆ, ಬೇರೆಯವರಿಗೆಲ್ಲ ನಾನು ಏನನ್ನಾದರೂ ಕೊಡಬಹುದು, ಅಂದರೆ ಮೋಕ್ಷ, ಆನಂದ ಹೀಗೆ. ಆದರೆ ಹನುಮಂತನಿಗೆ ನಾನು ಏನೂ ಕೊಡಲು ಸಾಧ್ಯ ಇಲ್ಲ. ಯಾಕಂದರೆ ಹನುಮ ಹೇಳ್ತಾನೆ, ನಾನು ರಾಮನ ಸೇವೆ ಮಾಡಿದ್ದು ಸುಖ ಕೊಡ್ತಾನೆ ಅಂತ ಅಲ್ಲ, ಅವನು ಈಶಾ, ನಾನು ದಾಸ, ಸೇವೆ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ ಅಂತ. ಹಾಗಾಗಿ ರಾಮ ತನ್ನನ್ನೇ ತಾನು ಕೊಟ್ಟ. ಇದು ಮಧ್ಯಮ ರಾಘವೇಂದ್ರರು. ಇನ್ನು ಕಡೆಯಲ್ಲಿ ರಾಘವೇಂದ್ರರು. ವಾಯುದೇವರಲ್ಲಿ ನಾವು ಡೈರೆಕ್ಟ್ ಆಗಿ ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ವಾಯುದೇವರನ್ನು ತಿಳಿಸಿಕೊಡುವವರು, ವಾಯುದೇವರ ಅಪ್ರೋಚ್ ಹೇಗೆ, ಆ ವಾಯುದೇವರ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದ ಪ್ರಹ್ಲಾದರಾಜರ ಅವತಾರವಾದ ಈ ರಾಘವೇಂದ್ರರನ್ನು ಹಿಡಿದರೆ ವಾಯುದೇವರ ಅಂದರೆ ಮುಖ್ಯಪ್ರಾಣನ ಅನುಗ್ರಹ ಹಾಗೆ ಶ್ರೀರಾಮಚಂದ್ರರ ಅನುಗ್ರಹ ಆಗುವ ದಾರಿಯನ್ನು ತೋರಿಸಿಕೊಡುತ್ತಾರೆ. ಇವರೇ ರಾಘವೇಂದ್ರ ತೀರ್ಥರು.
ಹಾಗಾಗಿ ಒಂದನೇ ರಾಘವೇಂದ್ರಾರ್ಯ ಶ್ರೀರಾಮಚಂದ್ರ, ಎರಡನೇ ರಾಘವೇಂದ್ರಾರ್ಯ ರಾಮನ ಸೇವೆಯನ್ನು ಮಾಡಿರುವವರಲ್ಲಿ ಅತೀ ಶ್ರೇಷ್ಠರಾದವರು ಮುಖ್ಯಪ್ರಾಣ ದೇವರು, ಅಂದರೆ ಹನುಮಂತ. ಆ ಹನುಮಂತನ ಶಾಸ್ತ್ರವನ್ನು ಆ ಹನುಮಂತನೇ ಮಧ್ವರಾಗಿ ಅವತಾರ ಮಾಡಿದಾಗ ಮಧ್ವಶಾಸ್ತ್ರವನ್ನು ಚೆನ್ನಾಗಿ ಅರಿತು ಎಲ್ಲರಿಗೂ ತಿಳಿಸಿದಂತಹ ಗ್ರಂಥ ರಚನೆ ಮಾಡಿದಂತಹ ಹೇ ರಾಘವೇಂದ್ರ ಸ್ವಾಮಿಗಳೇ, ನನ್ನನ್ನು ರಕ್ಷಣೆ ಮಾಡಿ ಅಂತ ಮುಂದೆ ಬರುವ ಎಲ್ಲ ಸ್ತೋತ್ರಗಳಲ್ಲಿ ಈ ಅನುಸಂಧಾನ ಮಾಡಿಕೊಳ್ಳೋಣ. ಈ ಮೊದಲನೇ ಸ್ತೋತ್ರದ ಮೊದಲ ಸಾಲು ಅಜ್ಞಾನ ನಾಶಾಯ. ರಾಯರು ನಮಗೆ ಮೊದಲು ಮಾಡಬೇಕಾಗಿದ್ದು ಅಜ್ಞಾನ ನಾಶಾಯ. ಮೊದಲು ನಮಗೆ ಹೋಗಬೇಕಾಗಿದ್ದು ನಮ್ಮಿಂದ ಕೊಳಕು ಹೋಗಬೇಕು. ಅಜ್ಞಾನ ಅನ್ನೋ ಕೊಳಕು, ಇದು ಒಳಗಿರುವ ಕೊಳಕು ಅಜ್ಞಾನ. ಆ ಅಜ್ಞಾನ ಹೋಗಬೇಕಾದ್ರೆ ನಾವು ಏನು ಮಾಡಬೇಕು? ಆ ಅಜ್ಞಾನವನ್ನು ದೂರ ಮಾಡುವ ಅಜ್ಞಾನದ ಲೇಷವೂ ಇಲ್ಲದ ಗುರುಗಳನ್ನು ನಾವು ಹೋಗಿ ಪ್ರಾರ್ಥನೆ ಮಾಡಬೇಕು. ನಮ್ಮ ರಾಘವೇಂದ್ರ ಸ್ವಾಮಿಗಳು ಅಜ್ಞಾನ ನಾಶಾಯ, ಅವರ ಸ್ಮರಣೆ ಮಾಡಿದ್ರೇನೆ ಅಜ್ಞಾನ ನಾಶ ಮಾಡ್ತಾರೆ. ಅಜ್ಞಾನ ಹೋಯ್ತು ಸರಿ, ನನಗೆ ರೋಗ ಹೋಯಿತು ಅಂದರೆ ಪ್ರಯೋಜನ ಇಲ್ಲ, ನನಗೆ ಮೊದಲಿನ ಸ್ಥಿತಿ ಬರಬೇಕು. ಅನ್ನ ಆಹಾರವನ್ನು ಇಷ್ಟ ಬಂದಷ್ಟು ತೆಗೆದುಕೊಳ್ಳಬೇಕು ಅಂತ ಆಗಬೇಕಲ್ಲ, ಹಾಗಾದರೆ ನನಗೆ ಜ್ಞಾನವೂ ಬೇಕು, ಜ್ಞಾನದ ಬೆಳಕೂ ಬೇಕು. ಅಜ್ಞಾನದ ಕತ್ತಲು ಹೋಯ್ತು, ಜ್ಞಾನದ ಬೆಳಕನ್ನು ಬೆಳಗಿಸುವವರು ನಮ್ಮ ಮಂತ್ರಾಲಯದ ಪ್ರಭುಗಳು. ಅದಕ್ಕೆ ವಿಜ್ಞಾನ ಪೂರ್ಣಾಯ ಅಂದರೆ ನೀವು ವಿಜ್ಞಾನದಿಂದ ಪೂರ್ಣರು, ಪರಿಪೂರ್ಣರು, ವಿಶೇಷವಾಗಿ ಜ್ಞಾನಪೂರ್ಣರು. ಸಂಸ್ಕೃತದಲ್ಲಿ ವಿ ಅನ್ನೋದಕ್ಕೆ ಗರುಡ ದೇವರಿಗೆ ವಿ ಅಂತಾರೆ, ಅಥವಾ ವಿ ಅನ್ನೋದಕ್ಕೆ ಪರಮಾತ್ಮನು ಅಂತಾರೆ. ಅಂದರೆ ವಿ ಅಂದರೆ ವಿಷ್ಣುವಿನಲ್ಲೇ ನೀವು ಸದಾ ಮನಸ್ಸನ್ನು ಮಾಡಿದ್ದರಿಂದ ವಿಶೇಷವಾದ ವಿಷ್ಣುವಿನ ಜ್ಞಾನಪೂರ್ಣಾಯ, ಭಗವಂತನ ಜ್ಞಾನದಿಂದ ನೀವು ತುಂಬಿರುವುದರಿಂದ ಇನ್ನೊಬ್ಬರ ಅಜ್ಞಾನವನ್ನು ದೂರ ಮಾಡಿ ಸುಜ್ಞಾನವನ್ನು ಕೊಡುವಂತಹ ಯೋಗ್ಯತೆ. ಆದ್ದರಿಂದ ನೀವು ಪರಮಾತ್ಮನ ಜ್ಞಾನವನ್ನು ತುಂಬಿಕೊಂಡಿರುವವರು, ಇನ್ನೊಬ್ಬರ ಅಜ್ಞಾನವನ್ನು ದೂರ ಮಾಡುವವರು, ಜೊತೆಯಲ್ಲಿ ವಿಶೇಷವಾಗಿ ಸುಜ್ಞಾನವನ್ನು ಕೊಡುವಂತಹ ಮಹಾನುಭಾವರು ನೀವು ಅಂತ ರಾಯರನ್ನ ಕೊಂಡಾಡ್ತಾರೆ. ಇದು ಮೊದಲನೇ ಸ್ತೋತ್ರದ ತಾತ್ಪರ್ಯ ಆಗಿದೆ. ಖಂಡಿತ ರಾಯರಿದ್ದಾರೆ. ಎರಡನೇ ಸ್ತೋತ್ರದೊಂದಿಗೆ ಮುಂದಿನ ಗುರುವಾರ ಸಿಗ್ತೀನಿ. ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದೇ ಆಗುತ್ತೆ.